ಗೌರವವನ್ನು ಸೂಚಿಸಿದ್ದು ಬ್ರಹ್ಮದೇವನಿಗೆ.
ಹ್ಮ್
ಒಂದು ವೇಳೆ ನಾನು ನಿನಗೇ ಶರಣಾಗುವುದು ಹೌದು ಅಂತ ಆದ್ರೆ ಮುಂದೆ ನಾನು ಏನನ್ನೋ ಏನೇನೋ ಏನಕ್ಕೇನನ್ನೋ ಮಾಡಿ ಲಂಕಾಪಟ್ಟಣ ಬೆಂಕಿ ಪಟ್ಟಣ ಮಾಡುವಾಗ ನಿನ್ನ ಹತ್ರ ಏನು ಮಾಡ್ಲಿಕ್ಕಾಯ್ತು ಎನ್ನುವ ಪ್ರಶ್ನೆ ಬರ್ತದೆ.
ಹ್ಮ್ ಹ್ಮ್ ಅಲ್ಲಪ್ಪ, ಅದನ್ನ ಅಲ್ಲಲ್ಲ, ಅದನ್ನ ಬಿಡಿಸ್ಕೊಂಡದ್ ನೀನಾ?
ಆ?
ಈಗ ಬ್ರಹ್ಮಾಸ್ತ್ರವನ್ನು ಬಿಡಿಸ್ಕೊಂಡದ್ ನೀನಾ?
ನನಗೆ ಬಿಡಿಸಿಕೊಳ್ಳುವ ಅನಿವಾರ್ಯತೆ ಇಲ್ಲ, ನೀನು ಬಿಡಿಸದೆ ಹೋಗ್ಬೇಕಿತ್ತು, ಆದ್ರೂ ಮಾಡಿ ತೋರಿಸ್ತಿದ್ದೆ ನಾನು.
ಈಗ ನಾನು ಬ್ರಹ್ಮಾಸ್ತ್ರ ಬಿಡಿಸ್ಲಿಲ್ಲ, ಈಗ ನಾನು ಬ್ರಹ್ಮಾಸ್ತ್ರ ಬಿಡಿಸ್ಲಿಲ್ಲ.
ಆದ್ರೆ ನೀ ಅಲ್ಲ, ಬಹುಶಃ ಅಲ್ಲ, ನಿನಗೆ ಗೊತ್ತುಂಟೋ ಇಲ್ವೋ, ಹನುಮನಿಗೆ ಯಾವ ಮಂತ್ರಶಸ್ತ್ರಗಳು ಏನನ್ನೂ ಮಾಡುವುದಕ್ಕಾಗುವುದಿಲ್ಲ.
ಈ ತಡೆ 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 ಈಗ ಅಲ್ಲ, ಅದು ಹೇಳಬೇಡ ನೀನು, ಅದು ಹೇಳಬೇಡ ನೀನು.
ಹಾ ಹಾ ಹಾ
ಅದೇ ಹೌದಾದ್ರೆ ಚಿಕ್ಕಪ್ಪ ಕುಂಭಕರ್ಣ ಪ್ರಯೋಗ ಮಾಡಿದ ವಿಶೇಷ ಶಕ್ತಿಯ ಶೂಲಾಯುಧ, ಅದಕ್ಕೆ ಯಾಕೆ ಎದೆ ಕೊಟ್ಟು ರಕ್ತಕಾರಿ ಮೂರ್ಛೆ ಬಿದ್ದೆ?
ಹ್ಮ್ ಯಾಕೆ ಅಂದ್ರೆ ಉಳಿದವರು ಯಾರಾದ್ರೂ ಎದೆ ಕೊಟ್ಟರೆ ಸತ್ತು ಹೋಗ್ತಿದ್ರು, ನಾನು ಆ ಕ್ಷಣಕ್ಕೆ ಬಿದ್ರೆ ಮತ್ತೆ ಏಳುವ ಸಾಮರ್ಥ್ಯ ಉಂಟು ಎನ್ನುವ ಕಾರಣಕ್ಕಾಗಿ ಮಾತ್ರ ಅಷ್ಟು ಮಾಡಿ.
ಅಲ್ಲ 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 ನೀ ನೀ ಅಡುಗಬೇಡ ಅಡುಗಬೇಡ ನೀ ಅಡುಗಬೇಡ ಅಡುಗಬೇಡ.
ಹಾ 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 ನಾಟಕ ಅಲ್ಲ ಅದು.
ಹಾಗಾದ್ರೆ ನಿನ್ನ ನಾಟಕವ, ನಿನ್ನ ನಾಟಕವದು?
ನೋಡು, ಯಾವುದೇ ವಿಶೇ ತಡಿ ತಡಿ ಯಾವುದೇ ವಿಶೇಷ ಶರಗಳಾಗಲಿ, ನೀನು ಹೇಳಿದ ಬ್ರಹ್ಮಾಸ್ತ್ರವೇ ಆಗಲಿ, ಉಳಿದವರ ಮೇಲೆ ಪ್ರಯೋಗಿಸಿದೆ ಅಂತ ಆದ್ರೆ ಅವರು ಸಾಯ್ತಾರೆ.
ಹನುಮಂತ ಹನುಮಂತ ಹೇಳು. ಹ್ಮ್
ನಿನ್ನ ಚಿಕ್ಕಪ್ಪನ ಶಕ್ತಾಯುಧವೇ ಆಗಲಿ, ಅದು ಇನ್ನೊಬ್ಬರ ಮೇಲೆ ಬಿತ್ತು ಅಂತ ಆದ್ರೆ ಅವರು ಸಾಯ್ತಾರೆ.
ಹ್ಮ್
ಆ ವಿಭಾಗದಲ್ಲಿ ಹನುಮನಿಗೆ ಸಾವಿಲ್ಲ, ಒಂದು ಕ್ಷಣದ ಸೋಲಿನಂತೆ ಕಾಣಬಹುದು ಅಷ್ಟೇ.
ತಡೆ, ನಿನ್ ಬೇಡ, ನಿನ್ನೆಲ್ಲ ಕೇಳ್ತೇನೆ.
ಹಾ
ವಾನರರ ಮೇಲೆ ಪ್ರಯೋಗವಾಗುವ ಶೂಲಾಯುಧಕ್ಕೆ ನೀನು ಎದೆ ಬಂದು ಅಡ್ಡ ಕೊಟ್ಟದ್ದ ಅಥವಾ ನಿನ್ನ ಮೇಲೆ ಶೂಲ ಪ್ರಯೋಗ ಮಾಡಿದ್ದ?
ಹ್ಮ್ ನಾನೇ ಎದೆ ಕೊಟ್ಟದ್ದು, ನಿನ್ನ ಚಿಕ್ಕಪ್ಪ ಯಾವ ನೋಡು ನೋಡು, ಸುಳ್ಳಲ್ಲ ಸುಳ್ಳಲ್ಲ, ನೋಡು ನೋಡು ನೋಡು.
ಅಲ್ಲ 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 ನೀ ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ, ಸುಳ್ಳು ಹೇಳ್ಬೇಡ. ಯಾಕೆ ಗೊತ್ತುಂಟಾ? ಶೂಲಾಯುಧದಿಂದ ಅನೇಕ ಮಂಗಗಳನ್ನ ಸಂಹಾರ ಮಾಡಿ ಬರುವ ಆ ಹೊತ್ತಿಗೆ ಲಕ್ಷ್ಮಣನನ್ನ ಎದುರಿಸುವ ಆ ಕಾಲಕ್ಕೆ ನೀನು ಆ ಕಡೆಯಿಂದ ಗರ್ಜನೆ ಮಾಡುತ್ತಾ ಬರುವುದನ್ನು ನೋಡಿ ನನ್ನ ಚಿಕ್ಕಪ್ಪ ಕುಂಭಕರ್ಣ ಶೂಲವನ್ನ ಎಸೆದದ್ದು.
ಹ್ಮ್
ಆಗ ರಕ್ತಕಾರಿಣಿ ಕೆಳಗೆ ಬಿದ್ದಾಗ ಮತ್ತೆ ಸುಗ್ರೀವನ ಸಮೀಪ ಹೋದದ್ದು. ಸುಗ್ರೀವನನ್ನ ಹೆಡೆಮುರಿ ಕಟ್ಟಿ ಮೂರ್ಛೆ ಹೊತ್ತಿಗೆ ಇದ್ದ ಆ ಕಾಲಕ್ಕೆ ಸುಗ್ರೀವನನ್ನ ತೋಳ ಬಂದಿಯಲ್ಲಿ ಇಟ್ಟುಕೊಂಡು ಲಂಕೆಗೆ ತರುವ ಆ ಕಾಲಕ್ಕೆ ಮೂರ್ಛೆಯಲ್ಲಿದ್ದಂತ ನೀನು ಎಚ್ಚರಾವಸ್ಥೆಗೆ ಬಂದೆ.
ಆಮೇಲೆ ಏನ್ ಮಾಡಿದೆ?
ಬಂದವ ನೀ, ನಾನು ಹೇಳ್ತೀನಿ ಕೇಳು, ಬಂದವ ನೀನೇನು ಮಾಡ್ಲಿಲ್ಲ, ನೀನೇನು ಮಾಡ್ಲಿಲ್ಲ.
ಹಾ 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 ಹ್ಮ್ ಹ್ಮ್ ಹ್ಮ್
ಯಾಕೆ ಗೊತ್ತುಂಟಾ? ಬಂದವ ನೀನು ಎದ್ದಾಗ ಯೋಚನೆ ಮಾಡಿದೆ, ಸುಗ್ರೀವನನ್ನ ಕುಂಭಕರ್ಣ ಹಿಡಿದುಕೊಂಡು ಹೋಗ್ತಾ ಇದ್ದಾನೆ, ನಾನು ಈಗ ಎಲ್ಲಿಯಾದ್ರೂ ಹೋಗಿ ಬಿಡಿಸಿದ್ರೆ ಸುಗ್ರೀವನಿಗೆ ತಾನು ಕುಂಭಕರ್ಣನ ಕೈಯಲ್ಲಿದ್ದೆ ಅಂತ ಗೊತ್ತಾದ್ರೂ ತೊಂದರೆ ಇಲ್ಲ, ಗೊತ್ತಾಗದೇ ಇದ್ರೆ ಸುಗ್ರೀವನ ಪ್ರಾಣಕ್ಕೆ ಅಪಾಯ ಬರ್ತದೆ ಎನ್ನುವ ಕಾರಣಕ್ಕಾಗಿ ಸುಗ್ರೀವ ಏನು ಮಾಡುತ್ತಾನೆ ನೋಡೋಣ ಅಂತ ಕಾದು ಕುಳಿತೆ.
ಹ್ಮ್ ಹ್ಮ್
ಆಗ ಏನಾಯ್ತು, ಕುಂಭಕರ್ಣ ಸುಗ್ರೀವನನ್ನು ಎತ್ತಿಕೊಂಡು ನಮ್ಮ ಅಪ್ಪನ ಅಂತಃಪುರಕ್ಕೆ ಹತ್ತಿರ ಹತ್ತಿರ ಹೋಗುವಾಗ ರಕ್ಕಸ ಸ್ತ್ರೀಯರೆಲ್ಲರೂ ಉಪ್ಪರಿಗೆ ಮೇಲಿದ್ದು ಸುಗ್ರೀವನಿಗೆ ಧನ್ಯವಾದವನ್ನು ಹೇಳುವುದಕ್ಕಾಗಿ ವಿಜಯೋತ್ಸವ ಎನ್ನುವ ಹಾಗೆ ಪನ್ನೀರನ್ನು ಹಾಕಿದ್ರು. ಆ ಪನ್ನೀರು ಕುಂಭಕರ್ಣನ ಮೈ ಮೇಲೆ ಬೀಳುವ ಹೊತ್ತಿಗೆ ಅದು ಸುಗ್ರೀವನ ಮುಖದ ಮೇಲೆ ನಾಲ್ಕು ಹನಿ ಬಿತ್ತು. ಮೂರ್ಛೆಗೆ ಬಿದ್ದ ಸುಗ್ರೀವ ಎಚ್ಚೆತ್ತುಕೊಂಡ.
ಆಗ ಕಾಣುವಾಗ ಕುಂಭಕರ್ಣನ ಕೈಯಲ್ಲಿದ್ದದ್ದು ಗೊತ್ತಾಯಿತು.
ಹ್ಮ್
ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪನ ಮೂಗು ಮತ್ತು ಕಿವಿಯನ್ನು ಹರಿದು ಅವ ಹರಿದ ಮೇಲೆ ನೀನೇನು ಮಾಡಲಿಲ್ಲ, ಕೂತ್ಕೊಂಡದಷ್ಟೇ.
ಹ್ಮ್ ಈಗ ನಿನ್ ಮುಗೀತಾ?
ಹಾ ಹೇಳು.
ನನ್ನ ಅಂತರಂಗದಲ್ಲಿ ಹೀಗೇ ಯೋಚನೆ ಬರ್ತದೆ, ನಾನು ಹೀಗೇ ಯೋಚನೆ ಮಾಡಿದ್ದೇನೆ ಅಂತ ನೀವು ಗ್ರಹಿಸುವುದಕ್ಕಾಗ್ತದೆ.
ಹ್ಮ್
ಕುಂಭಕರ್ಣ ಹೀಗೇ ಯೋಚನೆ ಮಾಡಿ ಬರ್ತಾ ಇರಬಹುದು ಅಂತ ನಾ ಗ್ರಹಿಸ್ಲಿಕ್ಕಾಗುವುದಿಲ್ವಾ?
ಆಯ್ತಪ್ಪ, ನೀ ಗ್ರಹಿಸಿ ತಪ್ಪಂತ ನಮ್ದು ಆಕ್ಷೇಪವಿಲ್ಲ.
ಹಾಗಿದ್ರೆ ನಾನೇ ಬಂದದ್ದು ಅಂತ ನೀವು ಒಪ್ಕೋ.
ನಿನ್ನದ ನಿನ್ನದು ನಾಟಕ ಅಲ್ಲ, ನೀ ನಿಜವಾಗ್ಲೂ ಬಿದ್ದದ್ದಂತ ಹೇಳಿದ್ದು.
ಅಲ್ಲ, ನಾ ನಾನು ಬಿದ್ದದ್ದು ನಾಟಕ ಅಂತ ಹೇಳಲೇ ಇಲ್ಲ.
ನೀನು ಬೀಳ್ತೀಯ. ಹನುಮ ಹನುಮಂತ ಹನ್ ಹನುಮಂತ ಸರಿಯಪ್ಪ, ಸಾಮರ್ಥ್ಯ ಇಲ್ಲ ಅಂತಲ್ಲ, ನೀನು ಬಿದ್ದದ್ದು ನಾಟಕ ಅಲ್ಲ ಅಂತಾದ್ರೆ ಯಾವ ಅಸ್ತ್ರವು ಏನು ಮಾಡುವುದಿಲ್ಲ ಅಂತ ಹೇಳ್ಬೇಡ.
ಆದ್ರೆ ಬಿದ್ದನಿಗೆ ಬಿದ್ದಂತಹ ನನಗೆ ಹೇಳುವ ಸಾಮರ್ಥ್ಯ ಉಂಟು, ಉಳಿದವರಿಗಿಲ್ಲ ಅಂತ ಹೇಳುವುದು. ಹಾ ಹ್ಮ್ ಹ್ಮ್
ಮೂರ್ಛೆಗೊಳಿಸುವ ಸಾಮರ್ಥ್ಯ ಅಸ್ತ್ರಕ್ಕೆ ಉಂಟು ಅಂತ ಹೇಳಿದ್ದು.
ನಿನಗೆ ಅರ್ಥವೇ ಆಗ್ಲಿಲ್ಲ ಅಂತಾಯ್ತು.
ಹಾ
ಆ ಶಕ್ತ್ಯಾಯುಧದ ವಿಶೇಷತೆ ಏನು?
ಏನು?
ಸಾಯಿಸುವ ಸಾಮರ್ಥ್ಯ ಇರುವಂತಹ ಶಕ್ತ್ಯಾಯುಧ ಹನುಮನನ್ನು ಏನೂ ಮಾಡುವುದಕ್ಕಾಗುವುದಿಲ್ಲ.
ಹ್ಮ್ ಹ್ಮ್
ಒಮ್ಮೆ ಬಿದ್ದರೂ ಎದ್ದಿದ್ದೇನೆ, ಮೊದಲು ಎಷ್ಟು ಬಲ ಉಂಟು ಅಷ್ಟೇ ಅದನ್ನು ಹೊತ್ತಿದ್ದೇನೆ, ಉಳಿದವರು ಅದು ಹಾಗಾಗುವುದಿಲ್ಲ ಅಂತ ಹೇಳುವುದು.
ಅಲ್ಲ, ನಿನಗೆ ಸಾಯ್ ಆಯ್ತು. ಈಗ ನಿನ್ನ ವಿಷಯ ನಿನ್ನ ವಿಷಯಕ್ಕೆ ಬರ್ತೇನೆ.
ಹ್ಮ್
ಉಳಿದವರಿಂದ ಕೊಲ್ಲುವುದಕ್ಕಾಗುವುದಿಲ್ಲ ಅಂತ ಆದ್ರೆ ನೀನು ಸಾಯುವುದೇ ಇಲ್ಲ ಅನ್ನೋದು ಅರ್ಥ ಅಲ್ವಾ?
ನೀನು ಹಾಗೆ ತಿಳ್ಕೊಂಡ್ರು ನನ್ನದ್ದು ಆಕ್ಷೇಪ ಇಲ್ಲ, ನನ್ನ ಬಾಯಲ್ಲಿ ಹೇಳುವುದಿಲ್ಲ, ನಾನು ಸಾಯುವುದೇ ಇಲ್ಲ ಅಂತ ನನ್ನ ಬಾಯಲ್ಲಿ ಹೇಳುವುದಿಲ್ಲ.
ಅಲ್ಲ ಅಲ್ಲಪ್ಪ ಅಲ್ಲಪ್ಪ ನಾ ಕೇ ಅಲ್ಲಲ್ಲ ನಾ ನಾನು ನಾನು ಕೇಳುವುದು, ಸೀತೆಯನ್ನು ಹುಡುಕುವುದಕ್ಕಾಗಿ ದಕ್ಷಿಣ ದಿಕ್ಕಿಗೆ ಬಂದ ನೀವು ಒಂದು ತಿಂಗಳಾದರೂ ಸೀತೆ ಸಿಗ್ಲಿಲ್ಲ ಅಂತ ಈಗ ಆತ್ಮಹತ್ಯೆಗೆ ಮಲ್ಕೊಂಡ್ರಲ್ಲ, ಯಾಕೆ ಮಲ್ಕೊಂಡದ್ದು?
ಹ್ಮ್ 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 ಇದು ನಿನಗೆ ಯಾರು ಹೇಳಿದ್ರು?
ಅಲ್ಲ, ಮಲ್ಕೊಂಡದ್ದು ಯಾಕೆ?
ಇದು ನಿನಗೆ ಹೇಳಿದ್ರು.
ನಾವು ರಾಮ
ಮಲ್ ಅಲ್ಲ ಮಲ್ ಮಲ್ಲುಕೊಳ್ಳುವುದಕ್ಕೆ ನಾವು ಸ್ವತಂತ್ರರು. ನಾಳೆಯ ದಿವಸ ಒಂದು ಸಂದರ್ಭ ಬಂತು ಅಂತ ಆದ್ರೆ ಭಗವಂತ ನನಗೆ ಸಾವು ಕೊಡು, ನಾನು ಸಾಯ್ತೇನೆ ಅಂತ ನಾ ಮತ್ತೆ ಹೇಳ್ತೇನೆ, ಅದರರ್ಥ ನಾ ಸತ್ತೇ ಹೋಗ್ತೇನೆ ಅಂತಲ್ಲ.
ಅಲ್ಲ, ಮಲಗಿದ್ದು ಮಲಗಿದ್ದು ಅಲ್ಲ ಮಲಗಿದ್ದು ವಿಶ್ರಾಂತಿಗ.
ಹಾ ಅಲ್ಲಲ್ಲ, ನಾನು ಸತ್ತೇ ಹೋಗ್ತೇನೆ ಅಂತಲ್ಲ. ಅಲ್ಲಿಯೂ ಹಾಗೆ, ಅಯ್ಯೋ ಈ ರೀತಿ ಆಗ್ತದೆ ಅಂತ ಆದ್ರೆ ನಾನು ಸತ್ತಾದ್ರೂ ಸಾಯಬಹುದಿತ್ತಲ್ಲ ಅಂತ ಆ ಕ್ಷಣದ ಭಾವನೆ, ಅದು ಶಾಶ್ವತ ಭಾವನೆ ಅಲ್ಲ.
ಹ್ಮ್ ಯಾರಿಗೆ? ನಿನಗೆ ಬಂದದ್ದು ಅದು? ನಿನಗೆ ಬಂದದ್ದ?
ನಮ್ಮಲ್ಲಿ ಎಲ್ಲರಿಗೂ ಬಂದಿತ್ತು.
ಅಂಗದನಿಗೆ ಬಂದದ್ದು, ಅಂಗದನಿಗೆ ಬಂದದ್ದು.
ಅಲ್ಲ, ಎಲ್ಲರಿಗೂ ಬಂದಿತ್ತು. ಹಾ ಹ್ಮ್ ಹ್ಮ್ ಅಶೋಕವನದಲ್ಲ ಮತ್ತೆ ನನ್ನ ಬಾಯಲ್ಲಿ ಕೇಳುವುದಕ್ಕೆ ಮನಸ್ಸು ಮಾಡ್ತೇನ?
ಆಮೇಲೆ ನೀವೆಲ್ಲರೂ ಸೇರಿ ಮಾಡಿದ್ದು. ನೀನು ವಿಕ್ರಮಿ ಆಗಿದ್ರೆ ಅಶೋಕವನದಲ್ಲಿ ಏನ್ ಮಾಡಿದೀಯ? ಆ ನಾನು ಮಾಡಿದೆ. ಆ ಏನು?
ಏ ಮಂಗ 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 ಎನ್ನುವುದಾಗಿ ಕನಿಷ್ಠವಾಗಿ ನೋಡುವುದಕ್ಕೆ ಮುಂದಾಗ್ತಾ ಇದ್ದಲ್ಲ, ಇದೇ ಮಂಗ ಅಲ್ವಾ ನಿಮ್ಮವರೇ ಆಗಿರುವಂತಹ ಹತ್ತು ಸಾವಿರ ಮಂದಿ ರಕ್ಕಸ ಬಲವುಳ್ಳವರು ಮುಂದತ್ತಿ ಬಂದಾಗ ಒಂದೇ ಒಂದು ಮುಷ್ಟಿ ಆಘಾತಕ್ಕೆ ಸತ್ತು ಬಿದ್ದದ್ದು.
ಆ ಮತ್ತೆ ಶ್ರೇಷ್ಠ ಏನು? ಆ ಆ ಆ ಹ್ಮ್ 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 ಗೊತ್ತುಂಟು ನಮಗೆ.
ಹಾ ಹ್ಮ್ ಹ್ಮ್
ಆಗಲೇ ಎಳೆದುಕೊಂಡು ಹೋದದ್ದು. ಬಾಲವನ್ನು ಬಳಸುವುದಕ್ಕೆ ಮುಂದಾದೆ. ನಮ್ಮ ಅಪ್ಪನ ಮುಂದೆ ಆಸನ ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಬಾಲವನ್ನು ಸುರುಳಿಯಾಗಿ ಸುತ್ತಿ ಆಸನವನ್ನು ಎತ್ತರ ಮಾಡಿ ಕುಳಿತುಕೊಂಡೆ.
ಹ್ಮ್ ಹ್ಮ್ ನೋಡ ನೋಡ ನೋಡ, ಬಾಲ ನೋಡ.
ಏನೋ? ಹೌದಪ್ಪ,
ನಾವು ಬಾಲದಲ್ಲಿಯೂ ಅಷ್ಟೇ ಎತ್ತರ ಆಗ್ತೇವೆ, ನಿಮ್ಮ ಹತ್ರ ಆಗ್ಲಿಕ್ಕೆ ಆಗ್ತದ?
ಅದೇ ನೀವು ತಿಳ್ಕೊಂಡ ಅದೇ ನೀವು ತಿಳ್ಕೊಂಡದ್ದು ತಪ್ಪು.
ಹಾ
ದೇಹದಿಂದ ಯಾವುದು ಪ್ರತ್ಯೇಕವಾಗಿರ್ತದೆಯೋ ಅದರ ಮೇಲೆ ಕುಳಿತುಕೊಂಡರೆ ಆಸನದಲ್ಲಿ ಕುಳಿತ ಹಾಗೆ.
ಹ್ಮ್ ಹ್ಮ್
ದೇಹದ ಒಂದು ಭಾಗ ದಂಡಿಸಿ ಆಸನ ಮಾಡಿದ್ರೆ ಅದು ಆಸನ ಅಲ್ಲ, ಯೋಗಾಸನ.
ಹ್ಮ್
ನೆನಪಿರಲಿ.
ನಮ್ಮದು ಯೋಗಾಸನ ಆದ್ರೂ ಯೋಗಾಸನದಲ್ಲೇ ಎತ್ತರಕ್ಕೆ ಹೋಗುವುದು ಹೇಗೆ ಅಂತ ನಾವು ತೋರಿಸ್ತೇವೆ, ನಿಮ್ಮ ಹತ್ರದ ಆಗ್ತದ ಅಂತ ಕೇಳುವುದು.
ಆ ನಾವು ಅದನ್ನ ಮಾಡುವುದೇ ಇಲ್ಲ.
ಹಾ, ಮಾಡ್ಲಿಕ್ಕೆ ಆಗುವುದಿಲ್ಲ.
ಆವತ್ತು ಬಾಲಕ್ಕೆ ಬೆಂಕಿ ಕೊಟ್ಟಾಗ ಸುವರ್ಣ ಲಂಕೆಯನ್ನ ಸುಟ್ಟೆ, ಒಂದು ಮನೆಯನ್ನ ಬಿಟ್ಟೆ, ವಿಭೀಷಣದ ಮನೆ ಬಿಟ್ಟೆ.
ಹಾ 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 ಬೇಕು ಅಂತ ಬಿಟ್ಟಿದ್ದೇನೆ, ಅವೊಬ್ಬ ಒಳ್ಳೆ ಭಾಗವತ ಅಂತ ಬಿಟ್ಟಿದ್ದೇನೆ.
ಯಾಕೆ ಬಿಟ್ಟೆ? ಹೌದಪ್ಪ, ರಾಮನನ್ನು ನಂಬಿದವ ಎನ್ನುವ ಕಾರಣಕ್ಕಾಗಿ.
ಹಾ ನೀನು ಅದೇ ಪಂಥಕ್ಕೆ ಸೇರಿದ್ರೆ ನಿನ್ನ ಮನೆಯೂ ಬಿಡ್ತಿದ್ದೆ.
ಬೇಡವೇ ಬೇಡ.
ಹಾ ಹಾ
ನೀ ಯೋಚನೆ ಮಾಡು, ರಾವಣನನ್ನು ನಂಬಿದವರಿಗೆ ಆಗುವ ಒಳ್ಳೆಯದು, ರಾಮನನ್ನು ನಂಬಿದವರಿಗೆ ಆಗುವ ಕೆಟ್ಟದ್ದು ಯೋಚನೆ ಮಾಡು.
ಹ್ಮ್ ಏನು?
ಈಗ ರಾವಣನನ್ನು ನಂಬಿದವರೆಲ್ಲರೂ ಇದ್ದ ಹಳೆ ಮನೆಯನ್ನ ಕಳ್ಕೊಂಡ್ರು.
ಎಲ್ಲರಿಗೂ ಹೊಸ ಮನೆ ಸಿಕ್ಕಿತು. ರಾಮನನ್ನು ನಂಬಿದ ವಿಭೀಷಣ ಈಗಲೂ ಹಳೆ ಮನೆಯಲ್ಲಿದ್ದಾನೆ.
ಹಾ ಹಾ
ರಾಮನನ್ನು ನಂಬಿದವರಿಗೆ ಹಳೆಯದ್ದು ಬಿಟ್ಟರೆ ಹೊಸದು ಸಿಗುವುದಿಲ್ಲ.
ಆ ಮಟ್ಟಿಗೆ ಒಂದು ಉಪಕಾರವೇ ಮಾಡಿಕೊಟ್ಟು ಬಂದಾಗ ಆಯ್ತು ನಾನು.
ಏನೋ
ಯಾಕೆಂದ್ರೆ ಈ ಹಳೆ ಮನೆ ಹೋದಲ್ಲೆಲ್ಲ ಹೊಸ ಮನೆ ನಿರ್ಮಾಣ ಮಾಡಿದ್ದೀರಿ.
ಹೌದು.
ನಿನ್ನ ಅಪ್ಪನ ಅರ್ಧ ಹಳೆ ಮೀಸೆಯನ್ನು ತೆಗೆದಿದ್ನಲ್ಲ, ಹೊಸ ಮೀಸೆ ಬರುವಾಗ ಮಾಡಿದ್ದೀರಾ?
ಹಾ, ನಿನ್ನ ಬಾಲಕ್ಕೆ ಬೆಂಕಿ ಕೊಟ್ಟು ಸುಟ್ಟೋಯ್ತಲ್ಲ, ಅದು ಚಿಗುರಿತಲ್ಲ.
ರೋಮ ನೋಡು ಹೇಗುಂಟು ಹಾಗೆ ಉಂಟು,
ನಮ್ಮ ಅಪ್ಪನದ್ದು ಮೀಸೆಯು ಹಾಗೆ ಬಂದಿದೆ.
ಹಾಗೆ ಬಂದಿದೆ.
ಅದು ಇಟ್ಟದಲ್ಲ, ಹುಟ್ಟಿದ್ದು.
ಆ ಕ್ಷಣವೇ ಬಂದಿತ್ತ?
ಇಲ್ಲ, ಸ್ವಲ್ಪ ಸಮಯ ಸ್ವಲ್ಪ ಸಮಯ ಆದ್ಮೇಲೆ ಬಂದದ್ದು.
ನನ್ನದೇನೂ ಆಗ್ಲೇ ಇಲ್ಲ ಆಗಿತ್ತು. ಆ ಸ್ವಲ್ಪ ದಿವಸ ಸಮಯ ಹೇಗಿದ್ದ ನಿನ್ನ ಅಪ್ಪ?
ತೊಂದರೆ ಇಲ್ಲ.
ಮುಚ್ಕೊಂಡಿದ್ದ, ತೋರಿಸ್ಕೊಂಡಿದ್ದ.
ಹತ್ತು ತಲೆ ಸುಟ್ಟದ್ದೇ ಒಂದು ತಲೆ ಅದ್ದ.
ಏ, ನಾನು ಸುಟ್ಟದ್ದು ಒಂದು ತಲೆಯದ್ದೇ, ಆದ್ರೆ ಮರ್ಯಾದೆ ಅಂತ ಇದ್ದವನಿಗೆ ಒಂದು ತಲೆಯು ಒಂದೇ, ಹತ್ತು ತಲೆಯು ಒಂದೇ.
ಹಾ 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 ಅಲ್ಲವೇ ಅಲ್ಲ. ಯಾಕೆ ಗೊತ್ತುಂಟ?
ಹಾ,
ನಾವು ಅದನ್ನು ಅಲಂಕಾರ ಎನ್ನುವಾಗೆ ಮಾಡ್ಕೊಂಡಿದ್ದೇವೆ.
ಇನ್ನೂ ಒಂದು ಕೇಳ್ತೀಯ, ಹತ್ತು ತಲೆ ಅಂತ ಸುಟ್ಟಿದ್ಯಾ ಅಂತ ಗಟ್ಟಿ ಕೇಳಿದ್ರೆ ಎಷ್ಟು ಆಯ್ತು ಗಟ್ಟಿ ನಾನು ನೋಡ್ಲಿಲ್ಲ.
ನಾವು ಅದನ್ನು ಅಲಂಕಾರ ಅಂತ ಮಾಡ್ಕೊಂಡಿದ್ದೇವೆ. ಹಾ,
ಯಾಕೆಂದ್ರೆ ಮತ್ತೆ ಉಳಿದ ಸುಡುವುದಿತ್ತು ನನಗೆ.
ಅಲ್ಲ, ನಿನಗೆ ಉರಿ ಹಿಡಿದಿತ್ತು, ತಡಲಿಕ್ಕಾಗ್ಲಿಲ್ಲ, ಓಡಿದೆ.
ಉರಿ ಹಿಡಿದಿದ್ದೆ ಹೌದು ಅಂತ ಆದ್ರೆ ಬಾಲಕ್ಕೆ ಏನಾದ್ರೂ ಆಗ್ತಿತ್ತು, ಏನೂ ಆಗ್ಲಿಲ್ಲ ಅಂತ ಹೇಳುದು ನಾನು.
ಸಮುದ್ರ ಕಾರಿದ್ಯಾಕಾಗಿದ್ರೆ ನಂದಿಸುವುದಕ್ಕೆ ಇರ್ಲಿತ್ತಲ್ಲ.
ಅದು ನಂದಿಸುವುದಕ್ಕೆ ಬೇಕಾಗಿ ಅದೇ ಉಂಟು ಅಂತ ಆದ್ರೆ ನಾನು ಮತ್ತೆ ರಾಮನಿದ್ದಲ್ಲಿ ಹೋಗ್ತೇನೆ, ಬರೀ ಲಂಕೆಯಲ್ಲಿ ಮಾತ್ರ ಇರುವಲ್ಲ ನಾನು.
ಆ ರಾಮ ಹೋದಲ್ಲಿ ಹೋದ್ರೆ ರಾಮ ಸುಟ್ಟೋಗ್ತಾನೆ ಅಂತಲ್ಲ.
ಅಲ್ಲ, ರಾಮ ಸುಟ್ಟು ಹೋಗ್ತಾನೆ ಅಂತಲ್ಲ, ರಾಮ ಇರುವಂತಹ ಪ್ರದೇಶಕ್ಕೆ ಬೆಂಕಿ ಬಿದ್ರೆ ಅಂತ.
ಹಾ, ಅಲ್ಲಿ ನಾವು ನಾವು ಅಲ್ಲ ಅಲ್ಲ ನಾವು ಹಾಕಿದ ಬೆಂಕಿ ಅಲ್ಲಿ ಅಲ್ಲಿ ಪ್ರಯೋಜನಕ್ಕೆ ಬರ್ತದೆ ಅಂತ ಆಯ್ತು.
ಹಾ, ನೋಡು, ಏ ಲಂಕೆಯಲ್ಲಿಯೇ ಮತ್ತು ನಾಲ್ಕು ದಿವಸ ಉಳಿಯೋ ಕಾರ್ಯಕ್ರಮ ಇತ್ತು ಅಂತ ಆದ್ರೆ ನಾಲ್ಕು ದಿವಸ ಬೆಂಕಿ ಇಟ್ಕೊಂಡು ಅಲ್ಲೇ ಹಾಗೆ ಇರ್ತಿದ್ದೆ ನಾನು.
ಹಾ, ಸಾಧ್ಯವಿಲ್ಲ ಇಲ್ಲಿಂದ ಆಗುವುದಕ್ಕೆ.
ಹಾ ಹಾ, ಹಾಗಿದ್ರೆ ಹೀಗೆ ನೀವು ಬೆಂಕಿ ಹಾಕಿದ್ರೆ ನನ್ನ ಬಾಲಕ್ಕಲ್ಲ, ನಿಮ್ಮದೇ ಬಟ್ಟೆಗೆ ನಿಮ್ಮದೇ ತೈಲ ಹಾಕಿ ಅದು ಸುಟ್ಟು ಆದ್ಮೇಲೆ ತನ್ನಿಂದ ತಾನೇ ಹಾರಿ ಹೋಗ್ತಿತ್ತು.
ನಮ್ಮದ್ದಲ್ಲಿ ಆಳ್ವಿಕೆ, ಎಲ್ಲರೂ ನಾವು ಹೇಳಿದಾಗೆ ಕೇಳುವವರು. ಹೌದು, ಹಾ, ಹೌದಪ್ಪ, ನಾವು ಹೋಗ್ಲೇ ಅಂತಲೇ ಹಾಕಿದ್ದದು.
ಬೇಡ, ಈಗ ತೋರಿಸು.
ಹಾ ಹಾ, ನೋಡ್ತೇನೆ.
ಆಯ್ತಾ? ಹವದಿಗೀಶನ ಗೆಲ್ಲಲರಿದು, ಹವದಿಗೀಶನ ಗೆಲ್ಲಲರಿದು ಕಾದುವರು ಸೀತೆಯ ನೆವನದಿಂದಲೇ,
ಏನಾಯ್ತು? ಇವರೆಲ್ಲ
ಕಾದುವರು
ಸೀತೆಯ
ನೆವನದಿಂದಲೇ
ಏನು ಮಾಡಲಿ?
ಪ್ಲವಗನೆದುರೊಳು ತಲೆಯರಿಯೇ ಪಿಲ್
ಲವಗಾನೆ ಧುರಳು.
ತಲೆಯರಿಯೇ ಪಿಲ್ದರಿವರಿಲ್ದೆನುತ
ಆ ಯಾರ ತಲೆ?
ಅವನಿ ಜ್ಯೋತಿಯ ತೆರೆದಿ ಮಾಯದ ಯುವತಿಯನ್ನು ನಿರ್ಮಿಸುವುದೇ ಕಳಗಡುಗವನು ಕಳೆದ ಮುಂದಡಿ ತೋಕ್ಷಣದಿ.
ಹನುಮನೊಂದಿಗೆ ಕಾಡ ಕಾಡಿಯಾಗಿ ಹೋರಾಟ ಮಾಡಿದೆ, ಏನು ಮಾಡ್ಲಿಕ್ಕಾಗ್ಲಿಲ್ಲ. ದೇವಾನು ದೇವತೆಗಳು ಕೊಟ್ಟ ವರ ಸದುಪಯೋಗ ಆಯಿತು ಅವನಿಗೆ.
ಹ್ಮ್
ನೀರು ಒದ್ದೆ ಮಾಡುವುದಿಲ್ಲ, ಗಾಳಿ ಅನುಕೂಲ, ಅಗ್ನಿ ಸುಡುವುದಿಲ್ಲ, ಯಾವ ಶಸ್ತ್ರಾಸ್ತ್ರವೂ ಘಾಸಿಗೊಳಿಸುವುದಿಲ್ಲ ಎನ್ನುವುದು ಸತ್ಯವಾಯಿತು.
ಹಾ ಹಾ
ಹಾಗಾದ್ರೆ ಯುದ್ಧಕ್ಕೆ ವಿರಾಮವೇ ಇಲ್ಲವೇ ಇಲ್ಲ.
ಹ್ಮ್ ಹಾ
ಸುವರ್ಣಲಂಕೆಯಲ್ಲಿ ಮೂರು ಪಂಗಡದವರ ಕದನ, ಮಂಗಮಾನವ ದಾನವರು.
ಹ್ಮ್ ಹಾ ಹ್ಮ್
ಯಾಕಾಗಿ? ಅವನಿಜಾತೆಗೋಸ್ಕರವಾಗಿ ಯುದ್ಧ, ಸೀತೆಗೋಸ್ಕರವಾಗಿ ಯುದ್ಧ ಮಾಡ್ತಾ ಇದ್ದಾರೆ.
ಆ ಹ್ಮ್
ಸೀತೆ ಬದುಕಿದರೆ ಹೋರಾಟ, ಸೀತೆ ಸತ್ತರೆ ಯಾರಿಗೆ ಹೋರಾಟ?
ಹಾ ಹ್ಮ್ ಹಾ
ಸೀತೆ ಬದುಕಬಾರದು, ಬದುಕಿದರೆ ನನ್ನ ಅಪ್ಪನಿಗೆ ಹೆಂಡತಿಯಾಗೇ ಇರಬೇಕು.
ಹ್ಮ್
ಅದಲ್ಲ ಅಂತ ಆದ್ರೆ ಸೀತೆ ಸಾಯ್ಬೇಕು.
ಹಾ
ಅಶೋಕವನದ ಸೀತೆಯನ್ನು ಎಳೆತಂದು ಕಡಿದು ತುಂಡರಿಸ್ತಾನೆ.
ಹ್ಮ್
ಯಾರ ಮುಂದೆ ಕಡಿಯುವುದು?
ಯಾರ ಮುಂದೆ?
ಉಳಿದ ಮಂಗಗಳ ಮುಂದೆ ಕಡಿದರೆ ಪ್ರಯೋಜನ ಇಲ್ಲ.
ಹಾ ಹಾ
ಯಾವ ಮಂಗಗಳು ಸೀತೆಯ ಮುಖ ನೋಡ್ಲಿಲ್ಲ.
ಹೌದು.
ಇದು ಒಂದು ಮಂಗ ನೋಡಿದೆ ಸೀತೆಯ ಮುಖ.
ಹಾ ಹಾ ಹಾ
ಈ ಮಂಗನ ಮುಂದೆ ಸೀತೆಯನ್ನ ಕಡಿದ್ರೆ ಇದು ನೈತಿಕ ಬಲವನ್ನು ಕಳೆದುಕೊಳ್ಳುತ್ತದೆ.
ಕಡಿದ್ರೆ ಆ
ಇವ ಒಬ್ಬ ಹಾರದೇ ಇದ್ರೆ ಮತ್ತೆ ಇಲ್ಲಿ ಯಾರೂ ಹಾರುವುದಿಲ್ಲ, ಆ ವಿಶ್ವಾಸ ಉಂಟು.
ಹೌದು. ಹ್ಮ್ ಆ
ಹಾಗಾಗಿ ಅಶೋಕವನದ ಶಿಂಶುಪಾರ್ವಕ್ಷದ ಕೆಳಗೆ ಕುಳಿತ ಸೀತೆಯನ್ನ ಎಳೆತಂದು ಹನುಮಂತನ ಸಮ್ಮುಖದಲ್ಲಿ ತುಂಡರಿಸಿದ್ರೆ ಲಂಕೆಯ ಮಣ್ಣಿನಲ್ಲಿ ವಿಜಯೋತ್ಸವ.
ಹ್ಮ್ ಆ ಹ್ಮ್
ಮೇಘನಾದದನ್ನು ಸಾರಥಿ ಹೋಗ್ಲಿ ರಥ ಅಶೋಕವನಕ್ಕೆ.
ದೈತ ದೈತ ದೈತ.
ಯುದ್ಧವನ್ನು ಬಯಸಿ ಬಂದವ ಕಾಣುವುದೇ ಇಲ್ಲ.
ಸ್ವಭಾವ ಮರದಿಂದ ಮರಕ್ಕೆ ಹಾರುತ್ತಾ ಕೊಳೆತ ಹಣ್ಣನ್ನು ತಿನ್ನುವ ಮಂಗ ನೀನು.
ಹ್ಮ್ ಹ್ಮ್ ನಾನು ಹಾಗೆ ಹೇಗೆ ಹೇಳಿದ್ರು ನಾನು ಹೇಳಿಸಿಕೊಳ್ತೇನೆ, ನನ್ನಮ್ಮನಿಗೆ ಏನು ಮಾಡಬೇಡ.
ಕೇಳಬೇಕು ನೀನು.
ಹ
ಈ ರೀತಿಯಾಗಿ ನೀತಿ ವಾಕ್ಯಗಳನ್ನು ಬೋಧಿಸ್ತಾ ಇದ್ದೆ ಅಂತಾದ್ರೆ ಈ ರೀತಿ ಪರಿಪರಿಯಾಗಿ ಬೋಧಿಸುವ ಶಾಸ್ತ್ರವನ್ನು ಕಲಿಸಿದವರು ಯಾರು ನಿನಗೆ?
ಹ್ಮ್ ಹ್ಮ್ ನನಗೆ ಸೂರ್ಯದೇವನೇ ವ್ಯಾಕರಣ ಹೇಳ್ಕೊಟ್ಟಿದ್ದಾನೆ.
ಹೌದಾ?
ಹೌದೌದು.
ಹಾಗಾದ್ರೆ ಶಿಕ್ಷಾರಳಲ್ಲ ಬಿಟ್ರೆ ವಧಾರಳಲ್ಲ ನೀವಾಗ ಹೇಳ್ತಾ ಇದ್ದೀಯ.
ಹಾ ಹ್ಮ್ ಶಿಕ್ಷಾರ್ಹಳೂ ಅಲ್ಲ, ವದಾರ್ಹಳೂ ಅಲ್ಲ.
ಹೆಣ್ಣು ಶಿಕ್ ಆದ್ರೆ ಇವಳು ಶಿಕ್ಷಾರಳಲ್ಲ, ವಧಾರಳು.
ಹಾ ಹೆತ್
ಹೆಣ್ಣು ಎನ್ನುವ ಕಾರಣಕ್ಕಾಗಿ ಬಿಡುವುದು ಹೌದು ಅಂತಾದ್ರೆ ತಾಟಕಿಯನ್ನ ನಿಮ್ಮೊಡೆಯ ರಾಮ ಕೊಂದ.
ಹಾ ಹಾ
ತಾಟಕಿ ಹೆಣ್ಣಲ್ವ?
ಹೆಣ್ಣಲ್ಲ ಅವಳು. ಹಾಗಂತ ನೋಡ್ಲಿಕ್ಕೆ ಹೆಣ್ಣಾಗೆ ಕಾಣ್ತಾ ಇದ್ಲಂತೆ, ಕೇಳಿದ್ದೆ ನಾನು.
ಇಬ್ಬರು ಮಕ್ಕಳಿದ್ದಾರೆ, ಸುಬಾಹು ಮಾರೀಚ.
ಮಕ್ಕಳಿದ್ದವರೆಲ್ಲ ಹೆಣ್ಣು ಅಂತ ಕರೆಸಿಕೊಳ್ಳುವುದಿಲ್ವಂತೆ.
ಹೌದಾ? ಯಾಕೆ?
ಯಾಕೆಂದ್ರೆ ಹೆಣ್ಣು ಅಂತ ಗುರುತಿಸುವುದಕ್ಕೆ ಪ್ರಧಾನವಾಗಿ ಕಾಣುವ ಕಣ್ಣಿಗೆ ಕಾಣುವುದು ಮಾತ್ರ ಸತ್ಯ ಅಲ್ವಂತೆ, ಒಳಗೆ ಹೆಣ್ಣುತನ ಎನ್ನುವುದು ಇರಬೇಕಂತೆ.
ಹಾ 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 ಹಾ
ಆ ಹೆಣ್ಣುತನವನ್ನ ಬಿಟ್ಟಿರುವಂತಹ ತಾಟಕಿ ವದಾರ್ಹಳು ಎನ್ನುವುದನ್ನ ವಿಶ್ವಾಮಿತ್ರರೇ ಹೇಳಿದ ಕಾರಣಕ್ಕಾಗಿ ರಾಮಚಂದ್ರ ದೇವರಿಗೆ ಪ್ರಶ್ನೆ ಬಂದ ಕಾಲಕ್ಕೆ ವಿಶ್ವಾಮಿತ್ರ ದೇವರೇ ಹೇಳಿದ್ದಂತೆ.
ಹಾ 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 ಸರಿ.
ಆಮೇಲೆ ತಾಟಕಿಯನ್ನ ರಾಮದೇವರು ಕೊಂದದ್ದಂತೆ.
ಹಾ ಗುರುಗಳು ಹೇಳಿದ್ದಾದ್ರೆ ನಮ್ಮದು ಆಕ್ಷೇಪವೇ ಇಲ್ಲ.
ಹಾ, ಸಮಾಧಾನ ಆಯ್ತು.
ನಮಗೂ ಗುರು ಇದ್ದಾರೆ, ಶುಕ್ರಾಚಾರ್ಯರು.
ಹಾ ಹಾ ಹಾ
ಈಗ ಲಂಕಿಣಿಯನ್ನ ನೀನು ಕೊಂದೆ ಅಲ್ಲ, ನಿನಗೆ ಯಾವ ಗುರುವಿನ ಉಪದೇಶ?
ಹಾ ಹಾ ಯಾವ ಉಪದೇಶವೂ ಇಲ್ಲ.
ಮತ್ತೆ ನಿನಗೆ ಸ್ತ್ರೀ ಹತ್ಯೆ ಇಲ್ವಾ?
ಹಾಗಂತ ತಾಟಕಿಗೂ ಲಂಕಿಣಿಗೂ ಯಾವ ವ್ಯತ್ಯಾಸವೂ ಇರಲಿಲ್ಲ, ಸ್ವಭಾವ ಒಂದೇ ರೀತಿ ಇತ್ತು.
ಹಾ, ಅದು ಹೇಗೆ ಹೇಳ್ತೇನೆ ನೀನು? ಹೇಗೆ ಹೇಳ್ತೀಯ?
ಇನ್ನೂ ಒಂದು ಅರ್ಥ ಉಂಟು.
ನಮ್ಮ ಮೈ ಮೇಲೆ ಹುಲಿಯೊಂದು ಕೊಲ್ಲುವುದಕ್ಕೆ ಬಂದು ಅಂತಾದ್ರೆ ಬಂತು ಅಂತಾದ್ರೆ ಆಪತ್ಕಾಲ ಧರ್ಮ ಅಂತ ಇರ್ತದೆ.
ಹ್ಮ್
ಆ ಹುಲಿಯನ್ನ ಕೊಲ್ಲುವುದೇ ಧರ್ಮವಾಗ್ತದೆ.
ಹ್ಮ್
ಆ ನೆಲೆಯಲ್ಲಿ ಯೋಚಿಸಿದ್ರೂ ನಾನು ಲಂಕಿಣಿಯನ್ನ ಕೊಲ್ಲಬಹುದು.
ಹ್ಮ್ ಹ್ಮ್
ಇನ್ನೊಂದು, ಕಾಣುವುದಕ್ಕೆ ರಕ್ಕಸಿಯಾಗಿ ದುಷ್ಟಿಯಾಗಿರುವಂತ ಅವಳಿಗೆ ನಾನು ಹೊಡೆದಾಗ, ಅಲ್ಲ ನನ್ನ ವಜ್ರಮುಷ್ಟಿ ಅವಳ ಮೇಲೆ ಬಿದ್ದಾಗ ಅವಳು ಸತ್ತದ್ದು ಮಾತ್ರ ಅಲ್ಲ, ದಿವ್ಯ ದೇಹವನ್ನು ಹೊಂದಿ ಮೇಲಿನ ಲೋಕಕ್ಕೆ ಹೋಗಿದ್ದಾಳೆ ಪುಣ್ಯಾತ್ಮ.
ಹ್ಮ್ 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 ಸಮುದ್ರವನ್ನು ಹಾರುವಾಗ ಸಿಂಹಿಕೆ ಅಂತ ಒಬ್ಳು ಅವಳಂತ
ಸಿಂಹಿಕೆ ಸಿಂಹಿಕೆ ಅವಳು ಅವಳು ಇದೇ ಸಾಲಿನವಳು, ಅವಳು ಶಾಪಗ್ರಸ್ತವೇ ಆಗಿತ್ತಂತೆ. ನೋಡು, ನಮಗಿದು ಹೊಸ ಪ್ರಸಂಗ. ಈ ಪ್ರಸಂಗ ಎಲ್ಲ ಆಗ್ತದೆ ಅಂತ ಮೊದಲೇ ಎಂತೆಂಥವರು ಎಂತೆಂಥವರು ಹೇಳಿ ನೀವೆಲ್ಲ ಪಾತ್ರ ಮಾಡಬೇಕು ಅಂತ ಕಳಿಸಿಕೊಟ್ಟಿದ್ದಾರೆ.
ಹೌದಲ್ಲ? ಮೊದಲೇ ಮೊದಲೇ ತಡೆ, ಈಗ ನಿನ್ನ ವಿಷಯಕ್ಕೆ ಬರ್ತೇನೆ.
ಹ್ಮ್ ಹ್ಮ್ ಹ ಹ
ಮೊದಲೇ ಎಂತೆಂಥವರು ಎಂತೆಂಥವರೆಲ್ಲ ಹೇಳಿ ಹೀಗೀಗೆ ಆಗ್ಬೇಕು ಅಂತ ಪಾ
ನೋಡು, ಸಿಂಹಿಕೆ ಸಿಕ್ಕಿದ್ರು, ಲಂಕಿಣಿ ಸಿಕ್ಕಿದ್ಲು. ಬಹುಶಃ ನಮಗೆಲ್ಲ ಗೊತ್ತಿಲ್ಲದೆ ಹೋದ್ರು ತ್ರಿಮೂರ್ತಿಗಳಿಗೆಲ್ಲ ಗೊತ್ತಾಗಿ ಗೊತ್ತುಂಟು ಅಂತ ಆಯ್ತಲ್ಲ.
ಹಾದಾಗಾದ್ರೆ ಲಂಕಿಣಿ ಶಾಪಗ್ರಸ್ತೆ ಅಲ್ಲಲ್ಲ ಅಲ್ಲಲ್ಲ, ಕತೆ ನಾವು ಕೇಳಿದ್ದೇವೆ, ಅಲ್ಲ ನಾವು ಕೇಳಿದ್ದೇವೆ.
ಹಾ, ಆಗಿದ್ಲಂತೆ. ನನಗೆ ಪೂರ್ಣ ಕೇಳಿದ್ರೆ ನನಗೆ ಗೊತ್ತಿಲ್ಲ. ಹಾ, ಪೂರ್ಣ ನನಗೆ ಗೊತ್ತಿಲ್ಲ. ಹ್ಮ್
ಈ ಬ್ರಹ್ಮ ಕಪಾಲದಲ್ಲಿ ಭಿಕ್ಷೆ ಬೇಡುವುದಕ್ಕೆ ಹೋದಂತ ಈಶ್ವರನಿಗೆ ಯಕ್ಷಿಣಿ ಯಾ ನಂಗೆ ಅಲ್ಲ ಗೊತ್ತುಂಟು ಗೊತ್ತುಂಟು ಒಂದು ಕೆಲವು ತಡ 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 ತಡೆ
ಹಾ ಹಾ ಅವಳು ಅವಳು ಅದೇ ಹೇಳಿದ್ಲು. ನಾನು ಮತ್ತೆ ನಿನಗೆ ಗೊತ್ತಿಲ್ಲದೆ ನಾನು ಸ್ವಲ್ಪ ಸ್ವಲ್ಪ ಹೇಳಿ ಮತ್ತದು ಆಚೀಚೆ ಆಗುವುದು ಬೇಡ ಅಂತ ಬಿಟ್ಟಿದ್ದೆ.
ಅಲ್ಲಲ್ಲ, ಈಗ ನಿನ್ನ ದಾರಿಗೆ ಬರ್ತೇನೆ.
ಹಾ
ಈಗ ಅವರೆಲ್ಲ ಶಾಪ ಮೊದಲೇ ಪಡೆದದ್ದರಿಂದ ಈಗ ಅವರು ಶಾಪ ಪಡೆದು ಕೆಲವು ವರ್ಷಗಳೇ ಆಯಿತು ಅಲ್ಲ?
ಹಾ ಗೊತ್ತಿಲ್ಲ ಅಲ್ಲ, ಅದು ಯಾವುದು ನನಗೆ ಗೊತ್ತಿಲ್ಲ.
ಹೌದೌದೌದು. ಯಾಕೆ ಕೇಳಿದೆ ಬ್ರ
ಯಾಕೆಂದ್ರೆ ನನ್ನಿಂದ ಶಾಪ ವಿಮೋಚನೆಗೊಂಡಂತ ಅವರು ಎಷ್ಟು ಹೇಳಿದ್ದಾರೋ ಇಷ್ಟು ಮಾತ್ರ ನಾನು ಹೇಳ್ತೇನೆ ಇಲ್ಲಿ.
ಅಲ್ಲಲ್ಲ ಅಲ್ಲ, ಯಾಕೆ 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 ಗೊತ್ತುಂಟಾ? ಈಗ ನಾನು ಹುಟ್ಟಿಯೇ ಕೆಲವು ವರ್ಷ ಆಯಿತು.
ಹ್ಮ್ ಹ್ಮ್
ಹಾಗಿರುವಾಗ ಅದು ಕೆಲವಷ್ಟು ವರ್ಷಗಳ ಹಿಂದೆ ಶಾಪ ಪಡೆದದ್ದು,
ಬಹುಶಃ ಸಾವಿರ ಸಾವಿರ ವರ್ಷಗಳೇ ದಾಟಿರ್ಬೋದು, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹೌದಲ್ವಾ? ನೀನು ಲಂಕೆಯಲ್ಲಿ ಬಿದ್ದಿರು, ಲಂಕೆಗೆ ಇಂಥದೊಂದು ಮಂಗ ಬರ್ತದೆ, ಮಂಗನಿಂದ ಶಾಪ ವಿಮೋಚನೆ ಎನ್ನುವಾಗೆ ಹೇಳಿದ್ದೆ ಹೌದಾದರೆ, ಈಗ ಮಂಗ ಬರುವರೆ ಕಾರಣ ಸೀತಾಪಹಾರ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೂ ಸೀತಾಪಹಾರ ಅಂತ ಮೊದಲೇ ತೀರ್ಮಾನ ಮೂರು ಮೂರ್ತಿಗಳೇ ಮಾಡಿದ್ದಾರೆ. ನಮ್ಮ ಅಪ್ಪನನ್ನು ಆಕ್ಷೇಪ ಮಾಡಬೇಡ.
ಅಲ್ಲ, ನೀನು ಹಾಗೆ ಹೇಳಬೇಡ.
ಮತ್ತೆ ತಂದು
ಸೀತಾಪಾರ ಆಗ್ತದೆ ಅಂತ ಶಿವದೇವರು ಹೇಳಿದ್ದಲ್ಲ. ಯಾಕೆಂದ್ರೆ ಲಂಕಿಣಿ ಹಾಗೆ ಹೇಳಲಿಲ್ಲ.
ತಡೆ,
ಭವಿಷ್ಯದಲ್ಲಿ ಕಪಿಯೊಂದು ಬರ್ತದೆ, ಕಪಿಯ ವಜ್ರ ಮುಷ್ಟಿಗೆ ಆಘಾತಕ್ಕೆ ಸಿಲುಕಿದ ಮೇಲೆ ನೀನು ಸಾಯ್ತಿ ಅಂತ ಹೇಳಿದ್ದು.
ಕಪಿ ಬರು ಕಪಿ ಬರುವುದಕ್ಕೆ ಮಾಧ್ಯಮ ಏನಪ್ಪ?
ಯಾಕೆಂದ್ರೆ ನೀನು ಬ್ರಹ್ಮಕಪಾಲ ಹೇಳಿದಾಗ ಹೌದು ಅಂತ ಹೌದು ಅಂತ ಹೇಳ್ತೇನೆ.
ತಡೆ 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 ತಡೆ, ಕಪಿ ಬರುವುದಕ್ಕೆ ತಡೆಯೋ, ಕಪಿ ಬರುವುದಕ್ಕೆ ಮಾಧ್ಯಮ ಏನು?
ಸೀತಾನ್ವೇಷಣೆಗೆ ನಾ ಹೇಳುವುದಿಲ್ಲ. ಹಾ, ನನಗೇನು ಗೊತ್ತುಂಟು?
ಹಾ,
ಯಾಕೆಂದ್ರೆ ಈ ಪ್ರಪಂಚದಲ್ಲಿ ಯಾವ ಕಾರಣ ಕಾರ್ಯಕ್ಕಾಗಿ ಯಾವ ಮಾಧ್ಯಮ ಹುಟ್ಟುತ್ತದೆ, ಸೃಷ್ಟಿ ಆಗ್ತದೆ ಅಂತ ಹೇಳಲಿಕ್ಕೆ ನಾ ಯಾರ, ನೀ ಯಾರ?
ರಾಮನನ್ನ ಕಾಣು ರಾಮನನ್ನ ಕಾಣುವ ಮೊದಲು ನೀನ್ ಏನ್ ಮಾಡ್ತಾ ಇದ್ಯಾ?
ಹಾ, ನಾನು ಮಂದನಾಗಿದ್ದೆ.
ಅಲ್ಲ, ಯಾರು ಭಜನೆ ಮಾಡ್ತಾ ಇದ್ಯಾ?
ನಾ ರಾಮನ ಭಜನೆಯನ್ನೇ ಮಾಡ್ತಾ ಇದ್ದೆ.
ಯಾಕೆ ರಾಮ ಭಜನೆ ಮಾಡಿದೆ?
ನನ್ನ ಅಮ್ಮ ಹೇಳಿದ್ಲು, ನನ್ನ ಅಮ್ಮನಿಗೆ ಮತಂಗ್ರು ಹೇಳಿದ್ರಂತೆ.
ಏನಂತ? ಅಲ್ಲಲ್ಲ, ಅಮ್ಮ ಏನಂತ ಅಮ್ಮ ಏನಂತ ಹೇಳಿದ್ದು?
ಮತಂಗ್ರಿಗೆ ಯಾರು ಹೇಳಿದ್ರು ಗೊತ್ತಿಲ್ಲ. ರಾಮ ಧ್ಯಾನವನ್ನ ಮಾಡು, ರಾಮ ಎನ್ನುವಂತಹ ಈ ವಿಶೇಷವಾಗಿರುವಂತಹ ನಾಮವನ್ನು ನೀನು ಭಜಿಸಿದೆ ಅಂತಾದ್ರೆ ನಿನ್ನ ಬದುಕಿನಲ್ಲಿ ಬಂದಿರುವಂತಹ ಅಂಧಕಾರ ಎನ್ನುವುದು ದೂರ ಆಗ್ತದೆ ಮಗನೇ ಅಂತ ಹೇಳಿದ್ರು.
ಹಾ ಹಾ,
ನನಗೆ ಉಳಿದದ್ದು ಎಲ್ಲ ಮರ್ತೋದ್ರು ಏಕಾಗ್ರತೆ ಮಾತ್ರ ಹಾಗೇ ಇತ್ತು.
ಹಾಗಾದ್ರೆ ನಾನು ಹೇಳುವುದು ಕೇಳು.
ಹಾ
ನೀನು ಋಷ್ಯಮುಖ ಪರ್ವತದಲ್ಲಿ ರಾಮ ಭಜನೆ ಮಾಡಿದ್ದು, ಪಂಚವಟಿಯಲ್ಲಿ ರಾಮ ಲಕ್ಷ್ಮಣ ಸೀತೆ ಇದ್ದದ್ದು.
ಹ್ಮ್ ಹ್ಮ್
ನಮ್ಮಪ್ಪನಿಂದ ಸೀತೆಯ ಅಪಹಾರ ಆಗದೇ ಇದ್ರೆ ಪಂಚವಟಿಯನ್ನು ಬಿಟ್ಟು ಋಷ್ಯಮುಖಕ್ಕೆ ಅವ ಬರುವುದಿಲ್ಲಾಗಿತ್ತು.
ಹ್ಮ್ ಹ್ಮ್
ಬರಬೇಕು ಅಂತ ಆದ್ರೆ ನಮ್ಮಪ್ಪ ಒಂದು ಮಾಧ್ಯಮ ಅಂತ ಆದ್ರೆ ಸೀತಾ ಅಪಹಾರದಿಂದ ನಿನಗೂ ಅನುಕೂಲ ಆಯ್ತು, ಸುಮ್ಮನಿರ್ಬೇಕು ನೀನು.
ನೋಡು, ಸೀತಾಪಹಾರ ಆದ ಕಾರಣಕ್ಕಾಗಿ ನಾನು ಈಗ ಬಂದಿದ್ದೇನೆ ಎನ್ನುವ ಕಾರಣಕ್ಕಾಗಿಯೇ ಸೀತಾನ್ವೇಷಣೆಯನ್ನ ಮೊದಲೇ ಶಿವದೇವರು ಹೇಳಿದ್ದಾನೆ ಅಂತ ಆರೋಪಿಸುವುದಕ್ಕಾಗುವುದಿಲ್ಲ.
ಹಾ ಹಾ ಹಾ
ಒಂದು ವೇಳೆ ಈ ಪ್ರಸಂಗ ಆಗಲಿಲ್ಲ ಅಂತಾದ್ರೆ ಭವಿಷ್ಯದಲ್ಲಿ ಮತ್ಯಾವುದೋ ಪ್ರಸಂಗ ಆಗಿ ನಾ ಸಮುದ್ರ ಹಾರ ಬರಬಾರದು ಅಂತಿಲ್ಲ.
ಅಲ್ಲಲ್ಲ ಮತ್ ಅಲ್ಲ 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 ಮತ್ತೊಂದು ಪ್ರಸಂಗ ಆಗುವುದಕ್ಕೂ ಒಂದು ನಿದರ್ಶನ ಉಂಟು, ಅದು ಬೇಕಾದ್ರೆ ಹೇಳ್ತೇನೆ.
ಹಾ, ಅಲ್ಲ, ನೀನು ನಿದರ್ಶನ ಯಾವುದು ಹೇಳ್ಬಹುದು, ಸೃಷ್ಟಿಸಬಹುದು, ನನಗದೆಲ್ಲ ಗೊತ್ತಿಲ್ಲ.
ಯಾಕೆ ಕೇಳಿದ್ರೆ ಅಲ್ಲಲ್ಲ ಅಲ್ಲಲ್ಲ ಈಗ ನಮ್ಮ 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 ಅಪ್ಪ ಶಾಪ ಪಡೆದ ಎಲ್ಲ ಕತೆ ಗೊತ್ತುಂಟು.
ಹಾ ಹಾ
ಅಪ್ಪ ದೇವಲೋಕಕ್ಕೆ ಹೋಗುವ ಆ ಕಾಲಕ್ಕೆ ಈಶ್ವರನು ಸಂಚಾರ ಮಾಡುವಂತ ಸ್ಥಳದಲ್ಲಿಯೇ ಪುಷ್ಪಕವನ್ನು ಹಾರಿಸ್ತಾ ಇದ್ರಂತೆ.
ಹ್ಮ್ ಹ್ಮ್
ಆಗ ನಂದಿ ಬಂದು ತಡೆದನಂತೆ, ಇದು ನಮ್ಮ ದೇವರು ಹೋಗುವ ಸ್ಥಳ, ನೀನು ಹೋಗಬೇಡ ಅಂತ.
ಹ್ಮ್ ಹ್ಮ್
ಆಗ ನಮ್ಮಪ್ಪ ಸಿಟ್ಟಿಗೆದ್ದು ಮಾತನಾಡಿದ್ರಂತೆ, ಕಾಣುವುದಕ್ಕೆ ಮಂಗನ ಮುಖ ಇದ್ದಾಗುಂಟು, ತಡಿತೀಯೇ ಎನ್ನುವ ಹಾಗೆ.
ಹ್ಮ್ ಹ್ಮ್
ಆಗ ನಂದಿಯು ಶಾಪ ಕೊಟ್ಟಿದ್ದಂತೆ, ಮಂಗನ ಮುಖ ಅಂತ ಹೇಳಿದೆಯಲ್ಲ, ಮಂಗನ ಮುಖದವರೇ ನಿನ್ನ ನಾಡಿಗೆ ಬಂದು ನಿನ್ನ ಲಂಕೆ ಸುಡ್ಲಿ ಅಂತ ಕೊಟ್ಟಿದ್ದಾನಂತೆ, ಕೊಲ್ಲಿ ಅಂತ.
ಹ್ಮ್ ಹ್ಮ್ ಸುಡ್ಲಿ ಅಂತ ಹೇಳಿದ್ನಂತ ನಿಮ್ಮ ನಾಶಕ್ಕೆ ಅವರೇ ಕಾರಣ ಆಗ್ಲಿ ಅಂತ ಹೇಳಿದ್ನಂತೆ.
ಈಗ ನಾಶ ಬಡದೆ ಮಾಡ್ಬೇಕಂತಿಲ್ಲ, ಸುಟ್ಟು ಮಾಡಬಹುದು ನಾಶ.
ಸರಿ ಸರಿ ಸರಿ.
ಒಟ್ಟಾರೆ ಮಂಗಗಳು ಬರ್ತಾರೆ ಎನ್ನುವಾಗ ಹೇಳಿದ್ದಾರೆ. ಅದು ಒಂದು ಶಾಪ ಉಂಟು.
ಹಾ ಹ್ಮ್
ಆದ್ರೆ ಅದು ಯಾವುದು ಈಗ ಇಲ್ಲಿಗೆ ಬರುವುದಿಲ್ಲ.
ಹ್ಮ್ ಹ್ಮ್
ಈಗ ಬರುವುದು ಒಂದೇ, ಸೀತೆಯ ಸಾವು ಮಾತ್ರ ನಮಗೆ ಕಾಣುವುದು.
ಇಷ್ಟು ಗೊತ್ತಿದ್ದ ನೀನು ಮಂಗಗಳು ಬಂದ ಮೇಲೂ ಮತ್ತಿಷ್ಟು ಮುಂದುವರಿಯುವುದಕ್ಕಿಂತ ಸ್ವಲ್ಪ ಹಿಂಜರಿದು ನಿಮ್ಮ ತಪ್ಪನ್ನು ಒಪ್ಪಿಕೊಂಡು ರಾಮದೇವರಿಗೆ ಶರಣಾಗಿ ಸೀತಾದೇವಿಯನ್ನು ಒಪ್ಪಿಸಿದ್ರಿ ಅಂತಾದ್ರೆ ನೀವು ಬದುಕ್ತೀರಿ, ಉಳಿದವರು ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ ಪುಣ್ಯಾತ್ಮ.
ಹಾ ಹನುಮಂತ, ಈಗ ಸಾಯ್ತೇನೆ ಎನ್ನುವ ದೊಡ್ಡದೊಂದು ಕಾಯಿಲೆ ಇದ್ದ ಒಬ್ಬ ವ್ಯಕ್ತಿ ಔಷಧವನ್ನು ಮಾಡ್ತಾನೆ.
ಹಾ ಹಾ
ಯಾಕೆ ಯಾಕೆ
ಯಾಕೆ ನನಗೆ ಗೊತ್ತಿಲ್ಲ, ನಿಮ್ಮಲ್ಲಿ ಹೇಗೆ ಕ್ರಮ ಉಂಟು ಅಂತ ನನಗೆ ಗೊತ್ತಿಲ್ಲ.
ನಿಮ್ಮಲ್ಯಾರು ಔಷಧ ಮಾಡುವುದಿಲ್ವಾ?
ನಮ್ಮಲ್ಲಿ ಮಂಗಗಳ ಜಾತಿ ದಾರಿಯೇ ಬೇರೆ.
ಅಲ್ಲ, ಔಷಧ ಇಲ್ವಾ?
ಅಲ್ಲ, ಔಷಧ ಇಲ್ಲ ಅಂತ ಹೇಳಿಲ್ಲ, ನಮ್ಮ ದಾರಿಯೇ ಬೇರೆ, ನಿಮ್ಮ ದಾರಿಯೇ ಬೇರೆ. ನಿಮ್ಮ ದಾರಿ ಹೇಗುಂಟು ಅಂತ ಹೇಳು.
ನೀನು ನೀ ತಪ್ಪಿಸ್ಕೊಳ್ಳುವ ಪ್ರಯತ್ನ ಎಲ್ಲ ಮಾಡಬೇಡ.
ಅಲ್ಲ, ನಿಮ್ಮ ದಾರಿ ನೀ ಹೇಳು.
ಸಾಯುವವನಾದ್ರೂ ಔಷಧ ಮಾಡುವುದು ಯಾಕೆ?
ಹ್ಮ್
ಸ್ವಲ್ಪ ದಿವಸದ ಮಟ್ಟಿಗಾದ್ರೂ ಬದುಕುವುದಕ್ಕಾಗ್ತದ ನೋಡುವಂತ.
ಹ್ಮ್ ಹ್ಮ್
ನಮ್ಮದ್ದು ಹಾಗೆ, ಸಾಯ್ತೇವಂತ ಗೊತ್ತಿದ್ರು ಎದುರಿಸ್ತೇವೆ ಯಾಕೆ?
ಹ್ಮ್
ಇನ್ನು ಹತ್ತು ವರ್ಷ ಬಿಟ್ಟು ಸಾವು ಬರಲಿ, ಇವತ್ತು ಓಡಿಸುವಂತ ನಮ್ಮದು ಪ್ರಯತ್ನ.
ನಾನು ಹೀಗೆ ಹೇಳುವುದು ಮತ್ತೇನಲ್ಲ, ನಿಮಗೆ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ದಿವಸ ಬಿಟ್ಟು ಸಾಯ್ಬೇಕು ಅಂತ ಮನಸ್ಸಿದ್ರೆ ನೀವು ಸಾಯಿರಿ, ಸುಮ್ಮನೆ ಸೀತಾಮಾತೆಯನ್ನು ಯಾಕೆ ಸಾಯಿಸ್ತೀರೋ?
ಹಾ ಹಾ ನಾವು ಕೊಲ್ಲುವುದಕ್ಕೆ ಇವಳೇ ಕಾರಣ, ಹಾಗಾಗಿ ಅವಳನ್ನೇ.
ಬೇಡ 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 ಬೇಡ.